ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ ನಾನು. ಇವತ್ತಿನ ವಿಡಿಯೋ ಬಂದು ನಾನು ದೇವರ ಬಗ್ಗೆ ಒಂದು ಶುಕ್ರವಾರ, ಇವತ್ತು ಶುಕ್ರವಾರ ವರಲಕ್ಷ್ಮಿ ಹಬ್ಬ ಕೂಡ. ಇವತ್ತು ಒಂದೇ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ನ ಕೊಡೋಣ. ನನಗೆ ಗೊತ್ತಿರೋವಂಥದ್ದು. ಇದನ್ನು ಯಾರು ನಂಬ್ತೀರೋ ಬಿಡ್ತೀರೋ ನನಗಂತೂ ಗೊತ್ತಿಲ್ಲ. ನಾನು ಇದರಲ್ಲಿ ಯಾವ ಎಡಿಟಿಂಗ್ನು ಮಾಡ್ತಾಯಿಲ್ಲ, ಫುಲ್ ವೀಡಿಯೋದಲ್ಲೇ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಏನಿಲ್ಲ ನೋಡಿ ಫ್ರೆಂಡ್ಸ್, ನಾವು ದೇವ್ರನ್ನ ಎಷ್ಟು ನಂಬ್ತೀವಿ, ಯಾರು ನಂಬ್ತೀರಾ ಯಾರು ನಂಬಲ್ಲ ನನಗೆ ಫಸ್ಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನಾವು ಬೇರೆ ಕಡೆ ನಮಗೇನೋ ಪ್ರಾಬ್ಲಮ್ ಇದೆ ಅಂತಂದೇಳಿ ನಾವೇನು ಮಾಡ್ತೀವಿ, ಬೇರೆಯವ್ರ ಹತ್ರ ಹೋಗಿ ಕೇಳ್ತೀವಿ. ಅದಕ್ಕಂತಲೇ ಇರ್ತಾರೆ ಅವರು. ಕೆಲವರು ಮೋಸ ಮಾಡೋರು ಇರ್ತಾರೆ. ದುಡ್ಡನ್ನು ತಗೊಂಡು ಇಲ್ಲದೇ ಇರುವುದಂತ ಇದ್ದಿದ್ದು ಇಲ್ಲದೇ ಇರೋದಂತಲೂ ಹೇಳಿ ಮೋಸ ಮಾಡೋರು ಈಗಿನ ಕಾಲದಲ್ಲಿ ತುಂಬ ಜನ ಇದ್ದಾರೆ. ಅದರಿಂದ ಮೋಸ ಹೋಗಬೇಡಿ. ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಅದನ್ನು ಸರಿಪಡಿಸ್ಕೊಳ್ಳೋದು ಅಂತಂದೇಳಿ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ವಿಡಿಯೋ ಪೂರ್ತಿ ನೋಡಿ, ಪೂರ್ತಿ ನೋಡಿಲ್ಲ ಅಂದರೆ ಯಾವ ವಿಡಿಯೋನೂ ಕೂಡ ನಿಮಗೆ ಗೊತ್ತಾಗಲ್ಲ. ನಿಮಗೆ ಇದು ಸತ್ಯನೋ ಸುಳ್ಳೋ ಅದು ನಿಮಗೆ ಬಿಟ್ಟಿದ್ದು. ನಾನು ನ್ಯಾಚುರಲ್ಲಾಗಿ ನಿಮ್ಮ ಮುಂದೆನೇ ನಾನು ಪ್ರೂವ್ ಮಾಡ್ತೀನಿ ಏನು ಅಂತಂದೇಳಿ ಈ ದೇವಿ ಮುಂದೆನೇ ಸಾಕ್ಷಿಯಾಗಿ ನಾನು ಹೇಳ್ತೀನಿ ನಿಮಗೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಂ, ಹಾಗೆ ನೋಡಿ, ನಾನು ಎಲ್ಲಿ ಸ್ಕಿಪ್ ಕೂಡ ಮಾಡ್ತಾಯಿಲ್ಲ, ನಿಮಗೆ ಡೈರೆಕ್ಟಾಗಿ ನಾನು ತಿಳಿಸ್ಕೊಡ್ತೀನಿ. ನೀವು ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊತೀರಾ, ನಿಮಗೇನಾದರೂ ಮನೇಲಿ ಪ್ರಾಬ್ಲಮ್ಸ್ ಇದ್ದಾವೆ, ಪ್ರಾಬ್ಲಮ್ಸ್ ಜೀವನದಲ್ಲಿ ಇರುವಂಥ ಮನುಷ್ಯನಲ್ಲಿ ಪ್ರಾಬ್ಲಮ್ ಇರುವಂಥ ಜೀವನವೂ ಇಲ್ಲ, ಎಲ್ಲರ ಮನೆಯಲ್ಲೂ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದನ್ನು ನಾವು ಇನ್ನೊಬ್ರ ಹತ್ರ ಹೋಗಿ ಕೇಳೋದು, ಅವ್ರು ಇನ್ನೇನೋ ಹೇಳೋದು, ನಾವು ಇನ್ನೇನೋ ಮಾಡೋದು, ಅದರಿಂದ ದುಡ್ಡು ಎಷ್ಟೋ ಜನ ದುಡ್ಡಿಂದ ಮೋಸ ಹೋಗ್ತಾಯಿದ್ದಾರೆ, ತುಂಬ ಜನ ದುಡ್ಡಿಂದ ಮೋಸ ಹೋಗ್ತಾಯಿದ್ದಾರೆ. ನೀವು ಇದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ದುಡ್ಡು ಕೇಳೋವಂಥವ್ರು ಜಾಸ್ತಿ, ಅದರಲ್ಲೂ ದುಡ್ಡು ಕೇಳಲಾರ್ದವರು ಇದ್ದಾರೆ, ದುಡ್ಡು ಕೇಳೋರು ಇದ್ದಾರೆ. ಅದರಲ್ಲಿ ಅರ್ಧ ಸ್ವಲ್ಪನ ಸುಳ್ಳಿತ್ತು, ಸತ್ಯ ಇತ್ತು ಅಂದರೆ ಅದನ್ನು ಸುಳ್ಳು ಜಾಸ್ತಿನೇ ಇರುತ್ತೆ. ಅದರಲ್ಲಿ 10% ನಿಜ ಇದ್ದರೆ ಇನ್ನು 10%, ಇನ್ನು 90% ಸುಳ್ಳೇ ಜಾಸ್ತಿ ಇರುತ್ತೆ. ಇದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು ನಾವು. ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಅನ್ನೋದನ್ನು ನೀವು ಫಸ್ಟು ತಿಳ್ಕೊಬೇಕು. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳೋ ಇರುವಂಥದ್ದನ್ನು ನೀವು ಖಂಡಿತ ಮನೆಯಲ್ಲಿ ಖಂಡಿತ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡಿರ್ತೀರ ಮನೆಯಲ್ಲಿ, ಅದೇ ಪೂಜೆಯಿಂದ ನೀವು ನಿಮ್ಮ ಮನಸ್ಸಿನ ಪ್ರಾಬ್ಲಮನ್ನು ನೀವು ಹೇಳ್ಕೋಬೇಕು. ಈ ಹೇಳ್ಕೊಂಡು ಅದನ್ನು ಯಾವ ರೀತಿ ಅದು ಹೆಂಗೆ ಉತ್ತರ ಕೊಡುತ್ತೆ, ದೇವಿ ಯಾವ ರೀತಿ ಉತ್ತರ ಕೊಡ್ತಾಳೆ, ಯಾವ ರೀತಿ ಇಲ್ಲ, ನ್ಯಾಚುರಲಾಗಿ ನಿಮಗೆ ತೋರಿಸ್ತೀನಿ. ಯಾಕಂದರೆ ಇದು ನನಗೆ ಸ್ವಂತ ಅನುಭವ ಆಗಿರೋವಂಥದ್ದು, ಇದು ಸ್ವಂತ ಅನುಭವ. ಇದು ನನಗೆ ನನ್ನ ತಾಯಿ ಹೇಳ್ಕೊಟ್ಟಿರೋದು. ಯಾರನ್ನು ನಾನು ಕೇಳೋಕೆ ಹೋಗಲ್ಲ, ಯಾರನ್ನು ಇದು ಮಾಡೋಕ್ಕೆ ಹೋಗಲ್ಲ.
ಕೆಲವೊಂದು ಸಲ ಕೇಳಿದ್ದದ್ದು ಉಂಟು, ಅದರಿಂದ ಯಾವತ್ತು ಮೋಸ ಅಂತೂ ಆಗಿಲ್ಲ. ಅಂಥವ್ರ ಹತ್ರ ನಾವು ಹೋದೂ ಹೋಗಿಲ್ಲ, ನಮಗೆ ಒಳ್ಳೆಯದಾಗಿದೆ. ನಾನು ಜಾಸ್ತಿ ನಡ್ಕೊಂಡಿರೋದು ಪಡ್ಕೊಂಡಿರೋದು ಮದುವೆ ಆದಾಗಲಿಂದ ಅಂದರೆ ಹುಲಿಗೆಮ್ಮ ದೇವಿ. ಆಕೆಲಿಂದ ನಾವು ಒಂದು ತಕ್ಕ ಮಟ್ಟಿಗೆ ಜೀವನ ಮಾಡ್ತೀವಿ, ಯಾವುದೇ ಕೊರತೆ ಇಲ್ದಂಗೆ. ನನಗೆ ನನ್ನ ಮಕ್ಕಳು ಎಷ್ಟು ಸುಖವಾಗಿ ನಾರ್ಮಲ್ ಡೆಲಿವರಿಯಾಗಿ ನನ್ಗೆ ಯಾವುದು ಪ್ರಾಬ್ಲಮ್ ಬಂದಿದೆ ಇಲ್ಲ ಅಂತ ಹೇಳ್ತಲ್ಲ ನಾನು, ಅದನ್ನು ಹೆಂಗೆ ಸರಿ ಮಾಡಿಕೊಂಡು ನಾವು ಜೀವನದಲ್ಲಿ ಮುಂದೆ ಬಂದ್ವಿ ಅನ್ನೋದನ್ನು ಅದು ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಜೀವನದಲ್ಲಿ ಕೂಡ. ಅದು ತುಂಬ ನೋವಿನ ಸಂಗತಿಗಳಿದ್ದಾವೆ, ಅದು ಅದು ಹೇಳ್ಕೊಳಕ್ಕಾಗಲ್ಲ. ಯಾಕಂದರೆ ನಾನದು ಅನುಭವಿಸಿರೋದು ನನಗೆ ಮಾತ್ರ ಗೊತ್ತು. ಅದನ್ನು ನಾನು ಯಾವ ರೀತಿ ಸರಿಪಡಿಸ್ಕೊಂಡೆ, ಯಾವ ರೀತಿ ಮಾಡಿದೆ, ಅದು ನನ್ನಲ್ಲೇ ಇರಲಿ, ಯಾರಿಗೂ ತಿಳ್ಸೋದು ಬೇಡ. ಈಗ ಈಗ ನಾವಿಲ್ಲಿ ಬಂದಿದ್ದೀವಿ, ನಮಗೆ ಇಲ್ಲಿ ಯಾರೂ ಗೊತ್ತಿಲ್ಲ, ಏನಿಲ್ಲ. ಮತ್ತು ಹೋದರೆ ಎಂಥವ್ರೋ ಏನೋ ನನಗಂತೂ ಗೊತ್ತಿಲ್ಲ. ಹಂಗಾಗಿ ನಾನು ಏನು ಮಾಡ್ತೀನಿ, ನಮ್ಮ ಮನೇಲೇ ನಾನು ಇರುವಂತಲ್ಲೇ ನಾನು ಏನಾದರೂ ಪರಿಹಾರ ಕಂಡ್ಕೋಬೇಕು ಅಂದರೆ ಇದನ್ನು ಕೇಳಿ ನಾನು ಪರಿಹಾರ ಪಡ್ಕೊತೀನಿ. ಅದು ಯಾವ ರೀತಿ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ನಿಮಗೆ ಹೇಳ್ಕೊಡ್ತೀನಿ. ಡೈಲಿ ಮಾಡೇ ಮಾಡ್ತೀರ ನೀವು, ಸ್ನಾನನೇ ಮಾಡಬೇಕು ಅನ್ನೋದೇನಂಥದ್ದೇನಿಲ್ಲ. ಕ್ಲೀನಾಗಿ ಮುಖ ತೊಳ್ಕೊಂಬಿಟ್ಟು ಬಂದು ದೇವ್ರ ಮುಂದೆ ದೀಪ ಹಚ್ಚಿ ಊದ್ನಿ ಕಡ್ಡಿ ಬೆಳಗಿ ಇದನ್ನು ನೀವು ಮಾಡ್ಬೋದು. ಬೆಳಗ್ಗೆ ಪೂಜೆ ಮಾಡ್ತೀರೋ ಈ ಟೈಮ್ ಅಂತ ಇಲ್ಲ, ನಿಮಗೆ ಕಷ್ಟ ಅನ್ನಿಸ್ತು, ನನಗೇನೋ ಚಿಂತೆ ಆಯಿತು, ಅದು ಸಡನ್ಲಿ ನನಗೆ ಅನುಮಾನಗಳು ಸ್ಟಾರ್ಟ್ ಆಯಿತು, ಅದನ್ನು ಯಾವ ರೀತಿ ಯಾರ ಹತ್ರ ಹೇಳ್ಕೊಂಡು, ಕೆಲವೊಂದು ಸಲ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಅದು ಸಿಚುವೇಶನ್ ಕೆಲವೊಂದು ಸಲ ಹಂಗಿರುತ್ತೆ. ಇತ್ತ ಗಂಡನ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಇತ್ತ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ನಮ್ಮ ಮನಸ್ಸಲ್ಲೇ ಅದು ತುಂಬ ಕೊರಿತಾ ಇರುತ್ತೆ. ಅದನ್ನು ಯಾವ ರೀತಿ ನಾವು ಯಾರ ಹತ್ರ ಹೇಳ್ಕೋಬೇಕು, ಅದನ್ನು ನಾವು ದೇವ್ರ ಹತ್ರನೇ ಕೇಳ್ಕೋಬೇಕು. ಅದನ್ನು ಅದು ಸುಳ್ಳೋ ಸತ್ಯನೋ ನಿಮಗೆ ಹೆಂಗೆ ಅನಿಸುತ್ತೆ, ನೀವು ಸ್ವಂತ ಅನುಭವ ಮಾಡಿ, ಅದನ್ನು ಸ್ವಂತ ಅನುಭವ ಮಾಡಿ ನಿಮಗೆ ಖಂಡಿತ ಅರ್ಥ ಆಗುತ್ತೆ, ಖಂಡಿತ ಉಪಯೋಗ ಆದೇ ಆಗುತ್ತೆ ಅಂತ ನಾನು 100% ನಾನು ಕೊಡ್ತೀನಿ ನಿಮಗೆ. ಯಾಕಂದರೆ ನನಗೆ ಸ್ವಂತ ಅನುಭವ ಆಗಿದೆ, ಅದರಿಂದ ಅನುಭವನೂ ಪಡೆದಿದ್ದೀನಿ, ಅದರಿಂದ ಒಳ್ಳೆಯದು ಆಗಿದೆ. ನಿಮ್ಮ ಬನ್ನಿ, ಸುಮ್ಮನೆ ಜಾಸ್ತಿ ಕೊರಿಯೋಕೆ ಹೋಗಲ್ಲ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮ ಪ್ರೂಫಾಗೆ ನಾನು ನಿಮಗೆ ತೋರಿಸ್ತೀನಿ. ಆ ದೇವಿನೇ ನಿಮಗೆ ಉತ್ತರ ಕೊಡ್ತಾಳೆ. ಈಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನೀವು ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನೀವು ಆ ದೇವಿ ಮುಂದೆ ಕೇಳಿಕೊಂಡು ನೀವು ಅದನ್ನು ಮಾಡಬೇಕು. ನಾನು ನಿಮಗೆ ಪ್ರೂಫಲ್ಲೇ ತೋರಿಸ್ತೀನಿ. ನೀವು ನಂಬ್ತೀರೋ ಬಿಡ್ತೀರೋ ಅದು ಸೆಕೆಂಡ್ರಿ. ನೀವು ನನ್ನ ವೀಡಿಯೋ ನೋಡಿದ ತಕ್ಷಣ ಅದನ್ನು ಅನುಭವ ಮಾಡಿ. ಮುಖ ತೊಳ್ಕೊಂಬಂದು ಡೈರೆಕ್ಟಾಗಿ ನೀವು ಸ್ನಾನನೇ ಮಾಡಬೇಕಂತ ಏನಿಲ್ಲ. ಇವತ್ತು ಶುಕ್ರವಾರ, ಇವತ್ತೇ ಸ್ಟಾರ್ಟ್ ಮಾಡಿ. ನಾನು ಈಗಲೇ ಸಾಯಂಕಾಲನೇ ವೀಡಿಯೋ ಹಾಕ್ತೀನಿ, ಇದನ್ನೇನು ಮಿಸ್ಸೇ ಮಾಡಲ್ಲ. ಎಲ್ಲಿ ಎಡಿಟಿಂಗ್ ಇಲ್ಲ ನಂದು, ಇದರಲ್ಲಿ ಮಾತ್ರ ಎಡಿಟಿಂಗ್ ಇಲ್ಲ.
ವಿಡಿಯೋ ಕಂಟಿನ್ಯೂ ಆಗಿ ಎಲ್ಲಿ ಇವತ್ತು ನನ್ನ ಮಕ್ಕಳು ಅವರು ಆ ಕಡೆ ತೋಟಕ್ಕೆ ಕರ್ಕೊಂಡೋಗಿದ್ದಾರೆ. ಇವಳು ನನ್ನ ಮಗಳು ಮಲಗಿದ್ದಾಳೆ. ಬೆಳಗ್ಗೆಯಿಂದ ಕಾಯ್ತಾ ಇದ್ದೆ ಯಾವಾಗ ಮಲಗ್ತಾಳೋ, ನಾನು ಇದನ್ನು ಯಾವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನೋ. ಇವತ್ತೇನೋ ಸಡನ್ಲಿ ಬಂತು, ನನಗೇನೋ ಕೇಳಬೇಕು ಅನ್ನಿಸ್ತು, ಅದನ್ನು ಕೇಳಿದೆ. ಬೆಳಗ್ಗೆ ಅದು ನಮ್ಮ ತಾಯಿ ಹೇಳಿದ ನೆನಪಾಯ್ತು. ಕೆಲವೊಂದು ಸಲ ಕೇಳಿದ್ದೀನಿ, ಬಟ್ ಇತ್ತೀಚೆಗೆ ನಾನು ಇರೋ ಟೆನ್ಷನಲ್ಲಿ ಎಲ್ಲದನ್ನು ಮರಿತಾ ಇದ್ದೆ. ಮರೆಯೋದು ಜಾಸ್ತಿ ಎಲ್ರಿಗೆ ಇದೆ, ಆದರೆ ನನಗೆ ಜಾಸ್ತಿ ಇದೆ. ಆದರೂ ನನಗಂತೂ ಗೊತ್ತಿಲ್ಲ ಯಾಕಂತ. ಏನು ಜಾಸ್ತಿ ಟೆನ್ಷನ್ ತೊಗೊಳೋದ್ರಿಂದನೋ ಜಾಸ್ತಿ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಬನ್ನಿ, ನಿಮಗೆ ಜಾಸ್ತಿ ಕೊರಿಯೋಕೆ ಹೋಗಲ್ಲ, ನಾನು ಡೈರೆಕ್ಟಾಗಿ ನಿಮಗೆ ತೋರಿಸ್ತೀನಿ. ಯಾವುದೇ ಕಾರಣಕ್ಕೂ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅಂದರೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಅರ್ಥ ಆಗಲ್ಲ, ಏನೂ ಅರ್ಥ ಆಗಲ್ಲ. ನೀವು ಒಂದ್ಸಲ ಟ್ರೈ ಮಾಡಿಬಿಡಿ. ನನ್ನ ವೀಡಿಯೋ ನೋಡಿದ ತಕ್ಷಣ ನೀವು ಟ್ರೈ ಮಾಡಿ, ನಾನು ಬೇಡ ಅಂತ ಹೇಳ್ತಾಯಿಲ್ಲ. ನಿಮ್ಮ ಹತ್ರ ಏನು ಸುಳ್ಳು ಅನ್ನಿಸ್ತಂದ್ರೆ ಪರವಾಗಿಲ್ಲ, ನೀವು ಸ್ವಚ್ಛ ಮನಸ್ಸಿನಿಂದ ನಿಮ್ಮ ಆತ್ಮವಿಶ್ವಾಸದಿಂದ ಕೇಳಿಕೊಂಡು ಆ ದೇವಿ ಹತ್ರ ಕೇಳಿದರೆ ನೀವು ಸುಳ್ಳು ಪಳ್ಳು ಏನಿಲ್ದೇ ನ್ಯಾಚುರಲ್ಲಾಗಿ ಯಾವುದು ತಲೆ ಟೆನ್ಷನ್ ತೊಗೊಳ್ಳಾರ್ದೇ, ಟೆನ್ಷನ್ ಇರುತ್ತೆ ಮನುಷ್ಯನಿಗೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ನಮಗೆ ತುಂಬಾ ಇದೆ, ಈಗಾದ್ರೂ ಇದೆ, ಅದರಲ್ಲಿ ನಾವು ಮ್ಯಾನೇಜ್ ಮಾಡಿಕೊಂಡು ಆ ಸುಖವಾಗಿ ಒಂದು ರೀತೀಲಿ ಜೀವನ ಹೊಂಟಿದೆ. ಈಗ ನಮ್ಮದು ಒಂದು ಸ್ವಲ್ಪ ಸ್ವಲ್ಪನೇ ಸಾಲ ತೀರ್ತಾ ಇದೆ. ಆ ದೇವರೇ ನಮಗೆಲ್ಲ ದಾರಿ ತೋರಿಸ್ತಾ ಇದ್ದಾನೆ. ಅವ್ರು ಹೇಳ್ದಂಗೆ ನಾವು ಇವತ್ತಿಗೆ ಇಲ್ಲಿ ಕಾಯಮಾಗಿ ಅವ್ರು ಏನೇ ಅಂದರೂ ಉಳ್ಕೊಳೋದಕ್ಕೆ ಕಾರಣ ಆ ದೇವರೇ ಅಂತ ಹೇಳ್ತಾ ನಾನು ಇವತ್ತು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಜಾಸ್ತಿ ಕೊರೆಯೋಕ್ಕೆ ಹೋಗಲ್ಲ ನಾನು. ಸ್ವಲ್ಪ ದುಃಖ ಬರುತ್ತೆ, ಅದು ನನ್ನ ಕಷ್ಟ ಹೇಳ್ಕೊಳಂಗೆ ದುಃಖ ಬರುತ್ತೆ, ಏನು ಅಂದ್ಕೋಬೇಡಿ. ಬ್ಯಾಕ್ ಮಾಡಿ ತೋರಿಸ್ತೀನಿ, ನಾನು ಫ್ರಂಟ್ ತೋರ್ಸೋಕ್ಕಾಗಲ್ವಲ್ಲ, ಬ್ಯಾಕ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಪೂಜೆ ಎಲ್ಲ ಬೆಳಗ್ಗೆನೇ ಮುಗಿಸಿದ್ದೀನಿ. ಈ ರೀತಿ ಪೂಜೆ ಮಾಡಿದ್ದೀನಿ. ಇದು ನಮ್ಮ ಕೊಪ್ಪಳ ಗವಿಸಿದ್ದೇಶ್ವರ ಅವರು, ನಮ್ಮ ಉದ್ನೇಶ್ವರ ಮಠ ದೇವಸ್ಥಾನ. ನಿಮಗೆ ಒಂದು ವಿಡಿಯೋದಲ್ಲಿ ನಮ್ಮ ಮನೆ ದೇವರನ್ನು ತೋರಿಸಿದ್ದೀನಿ. ಇದು ಕೊಟ್ಟೂರೇಶ್ವರ, ನಮ್ಮ ತವ್ರ ಮನೆಯ ದೇವರು. ಹಾಗೆ ನಮ್ಮ ಗಂಡನ ಮನೆ ಅಮ್ಮನ ದೇವರು ಕೂಡ ಇದೆ. ಅವರು ನಡ್ಕೊತಾನೆ ಬಂದಿದ್ದಾರೆ. ಯಾಕಂದರೆ ನಮ್ಮ ಆಸ್ತಿ ಉಣ್ತಾ ಇರೋದು ಅವ್ರ ತವ್ರ ಮನೆಯಿಂದ ತಂದು ಹಾಕಿ ಅವ್ರಿಗೆ ಕೊಟ್ಟಿದ್ದನ್ನು ನಾವು ಊಟ ಮಾಡ್ತಾ ಇರೋದು. ಅದೇ ಆಸ್ತಿಯಿಂದನೇ ನಮ್ಮ ಜೀವನ ಇವತ್ತು ನಮ್ಮ ಮನೆಯವ್ರ ಜೀವನ ಆದರೂ ಅವ್ರ ಜೀವನ ಆದರೂ ನಡೆದಿರೋದು. ಹಾಗಾಗಿ ಆ ದೇವರನ್ನು ಬಿಟ್ಟಿಲ್ಲ ನಾವು. ಈಗ ಹಾಗೆ ಇದು ದೇವಿ ವಿಗ್ರಹ ವಿಘ್ನೇಶ್ವರ, ಎಷ್ಟು ದೇವರನ್ನು ಇಟ್ಕೊಂಡಿದ್ದೀನಿ ನಾನು. ಈಗ ಲಕ್ಷ್ಮಿ ಈ ಥರ ಕಾಯಿಯನ್ನು ನೀವು ಎಲ್ಲರೂ ಮನೆಯಲ್ಲೂ ಮಾಡ್ತೀರಾ ಅಂದ್ಕೊತೀನಿ. ಕೆಲವರು ಮಾಡ್ತಾರೆ, ಕೆಲವರು ಮಾಡ್ತಾರೋ ಇಲ್ಲ ನಂಗೆ ಗೊತ್ತಿಲ್ಲ. ಬಟ್ ನಾವಂತೂ ಈ ರೀತಿ ಮಾಡಿ ಕಾಯನ್ನು ಈ ರೀತಿ ತುಂಬ ಚರಿಗೆ ನೀರಿಟ್ಟು ಈ ರೀತಿ ಚಿಕ್ಕದಾಗಿ ರಂಗೋಲಿ ಹಾಕಿದ್ದೀನಿ, ಅಕ್ಕಿ ಹಾಕಿದ್ದೀನಿ, ಅದರಲ್ಲಿ ಕಾಯನ್ನು ತುಂಬಿ ಚರಗಿಟ್ಟು ಕಾಯಿ ಇಟ್ಟಿದ್ದೀನಿ. ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತಂದೇಳಿ. ನಿಮ್ಮ ಮನಸ್ಸಲ್ಲಿ ಕಷ್ಟ ಸುಖ ಏನಾದರೂ ಇದ್ದರೆ ಇದಾಗುತ್ತಾ ಇದಾಗಲ್ವಾ ಅಂತಂದೇಳಿ ನೀವು ಕೇಳ್ಬೋದು. ನಾನೀಗ ನಂದು ಇದೇ ವಿಚಾರವಾಗಿ ನಾನು ಸುಳ್ಳು ಹೇಳ್ತಾ ಇದ್ದೀನ ನಿಜ ಹೇಳ್ತಾ ಇದ್ದೀನ ಅಂತ ಆ ದೇವಿನ ಕೇಳ್ತೀನಿ. ಸುಳ್ಳಿದ್ದರೆ ಮೇಲೆದ್ದೇಳು, ಸುಳ್ಳಿಲ್ಲ ಅಂದರೆ ಅಲ್ಲೇ ಗಟ್ಟಿಯಾಗಿ ಕೂತ್ಕೊ ಅಂತ ಕೇಳ್ತೀನಿ ನಾನು. ನಿಮ್ಮ ಮುಂದೆನೇ ಕೇಳಿ, ಅಮ್ಮ ತಾಯಿ ನೀನು ಇವರಿಗೆ ಉತ್ತರ ಕೊಡು, ನಾನು ಹೇಳೋದು ಏನಾದರೂ ಸುಳ್ಳಿದ್ದರೆ ನೀನು ಅಲ್ಲೇ ಸುಳ್ಳಿದ್ದರೆ ನಿನ್ನ ಮೇಲೆ ಎದ್ದೇಳು, ನಿಜ ಇದ್ದರೆ ಗಟ್ಟಿಯಾಗಿ ಅಲ್ಲೇ ಕೂತ್ಕೋ. ನೀ ಇದು ಇವ್ರಿಗೆ ತಿಳಿಸು, ನಿನ್ನ ಸತ್ಯವನ್ನು ತಿಳಿಸು, ಬೇರೆಯವರಿಂದ ಮೋಸ ಆಗೋದನ್ನು ತಿಳಿಸು ಅಂತ ನಾನು ಇವತ್ತು ಕೇಳ್ತೀನಿ. ನೀನು ಅದಕ್ಕೆ ಉತ್ತರ ಕೊಡು ಇವರಿಗೆ. ಈ ರೀತಿ ಕೈ ಮುಗಿದು ನೋಡ್ತಾ ಇರ್ಬೋದು ನೀವು. ಹೇಳ್ತಾ ಇಲ್ಲ ಮೇಲೆ ನಿಜ ಅಂತ ತೋರಿಸ್ತಾ ಇದ್ದಾಳೆ ತಾಯಿ. ಇದು ನಿನ್ನ ಸ್ವಂತ ಅನುಭವ ಕೂಡ ಆಗುತ್ತೆ, ಸ್ವಂತ ಅನುಭವ ಕೂಡ ಆಗುತ್ತೆ ನಿಮಗೆ. ಈಗ ನಿಮ್ಗೆ ಡೈರೆಕ್ಟಾಗೆ ತೋರಿಸಿದ್ದೀನಿ. ಈಗ ಸುಮ್ಮನೆ ಎತ್ತುತ್ತೀನಿ ನಾನು, ಸುಮ್ಮನೆ ಎದ್ದೇಳುತ್ತೆ ಕಾಯಿ. ದೇವಿ ಸುಮ್ಮನೆ ಎದ್ದೇಳ್ತಾಳೆ, ನಾನು ಏನು ಕೇಳಲ್ಲ, ನಾನೇನೂ ಇಲ್ಲ, ಸುಮ್ಮನೆ ಎದ್ದೇಳ್ತಾಳೆ. ಹಾಂ, ನಿಮ್ಗೆ ಆ ರೀತಿ ಬೇಡ. ಈಗ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದರೆ ಗಟ್ಟಿಯಾಗಿ ಕೂತ್ಕೋ, ನಿಜ ಹೇಳ್ತೀನಿ ಅನ್ನೋದಾದರೆ ಎದ್ದೇಳು ಮೇಲೆ. ನೋಡಿ ನೋಡಿ, ನೀವು ಪ್ರೂಫ್ ನೋಡಿ, ಪ್ರೂಫ್ ನೋಡಿ, ಇಲ್ಲೇ ನೋಡಿ ನೋಡಿ ನೋಡಿ, ಫುಲ್ ಎದ್ದೇಳ್ತಾ ಇದೆ ಕಾಯಿ. ನೋಡಿ ನೋಡಿ ನೋಡಿ, ನಿಮಗೆ ಇಲ್ಲೇ ಸತ್ಯನಾಗಿ ತೋರಿಸಿದ್ದೀನಿ. ನಿಮಗೆ ನೀವು ಒಂದು ಸಲ ನೀವು ಟ್ರೈ ಮಾಡ್ಬೋದು. ದೇವಿ ಇದ್ದಾಳೆ ಅನ್ನೋದಕ್ಕೆ ಇದು ಒಂದು ಚಿಕ್ಕ ಉದ್ದೇಶ. ಅಥವಾ ಇವತ್ತು ಶುಕ್ರವಾರ ಶುಭ ದಿನ, ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಾನು ಸುಳ್ಳು ಹೇಳ್ತಾ ಇದ್ದೀನೋ ನಿಜ ಹೇಳ್ತಾ ಇದ್ದೀನೋ ಅನ್ನೋದನ್ನು ನಿಮಗೆ ಇವತ್ತೇ ಗೊತ್ತಾಗುತ್ತೆ. ಸಾಯಂಕಾಲನೇ ಮಾಡಿ ಈಗಲೇ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು. ಒಂದು ಸಲ ಟ್ರೈ ಮಾಡಿ ನೋಡಿ. ಎಲ್ರಿಗೂ ಧನ್ಯವಾದಗಳು. ನೋಡಿ ಫ್ರೆಂಡ್ಸ್, ನಿಮಗೆ ಪ್ರೂಫ್ ಸಮೇತ ತೋರಿಸಿದ್ದೀನಿ ನಾನು. ನಿಮಗೆ ಸತ್ಯ ಅಸತ್ಯವೂ ಕೂಡ ನಿಮಗೆ ಗೊತ್ತಾಗುತ್ತೆ. ಖುಷಿ ಆಯಿತು ನಿಮಗೆ. ದೇವಿ ನನಗೆ ಸಪೋರ್ಟ್ ಮಾಡಿದ್ಲು ಕೂಡ, ನನಗೆ ತುಂಬಾ ಖುಷಿ ಆಯಿತು. ನಿಮ್ಗೆ ಡೈರೆಕ್ಟಾಗಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಯಾವ ರೀತಿಯೂ ಫೇಕ್ ವಿಡಿಯೋ ಅಲ್ಲ, ಸುಳ್ಳಲ್ಲ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಎಲ್ರಿಗೂ ಬಾಯ್. ನನ್ನ ಮಗಳು ಎದ್ಲು, ಅದಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್, ಎಲ್ರಿಗೂ ಬಾಯ್. ಖುಷಿ ಆಯಿತು, ಧನ್ಯವಾದಗಳು.